ನಮಸ್ತೆ, ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಲೋಟಸ್ ಗಿಡವನ್ನು ನೆಟ್ಟ ನಂತರ ಅದಕ್ಕೆ ಹೇಗೆ ಕೇರ್ ಮಾಡಿದೆ, ಏನೇನು ಗೊಬ್ಬರ ಎಷ್ಟೆಷ್ಟು ಹಾಕಿದೆ ಅಂತಲೂ ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪತ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಲೋಟಸ್ tuberನ್ನು ಹೇಗೆ ತಗೊಂಡೆ, ಹೇಗೆ ಗ್ರೋ ಮಾಡಿದೆ ಎಲ್ಲ ತಿಳಿಸಿದ್ದೆ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಈ tuberನ್ನು ಹಾಕಿದ ಒಂದು 4-4.5 ತಿಂಗಳಕ್ಕೆ ನನ್ನ ಹತ್ರ ಈ ರೀತಿಯಾಗಿ ತುಂಬ ಹೂವುಗಳು ಬಂತು. ಅಂದರೆ ತುಂಬ ಚೆನ್ನಾಗೇ ಹೂ ಬಂತು, ತುಂಬ ಟಬ್ಬಲ್ಲಿ ಹೂ ಬಂತು. ಆದ್ದರಿಂದ ಎಲ್ಲರೂ ನನ್ನ ಹತ್ರ ಕೇಳಿದ್ರು, ಏನು ಮಾಡಿದ್ರಿ, ಏನೆಲ್ಲ ನೀವು ಗೊಬ್ಬರ ಹಾಕಿದ್ರಿ ಅಂತ ಕೇಳಿದ್ರು. ಅದಕ್ಕೆ ನಾನು ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಉಳಿದೆಲ್ಲ ಗಿಡಗಳಿಗೆ ನಾವು ಯಾವ ರೀತಿ ಕೇರ್ ಮಾಡ್ತೀವೋ ಅದೇ ಥರ ನಾವು ಲೋಟಸ್ ಗಿಡಗಳಿಗೂ ಅದೇ ಥರ ಕೇರ್ ಮಾಡಿದಾಗ ಹೂವು ತುಂಬ ಬರುತ್ತೆ. ಇಲ್ಲಿ ನೀರು ನಿಂತು ಸೊಳ್ಳೆ ಆಗಲ್ವಾ ಅಂತ ಕೇಳ್ಬೋದು, ಆದರೆ ಇಲ್ಲಿ ಸೊಳ್ಳೆ ಆಗಲ್ಲ. ನಾವು ನೀರನ್ನು ಪದೇ ಪದೇ ನೀರು ಹಾಕ್ತಾ ಇರಬೇಕು. ಮತ್ತು ನೀರು ಒಮ್ಮೆ ಏನಾದರೂ ಸೊಳ್ಳೆ ಆಗತ್ತೆ ಅನಿಸಿದರೆ ಗಪ್ಪಿ ಮೀನು ಅಂತ ಸಿಗತ್ತೆ, ಆ ಮೀನವನ್ನು ತಂದು ನಾವು ಇದರಲ್ಲಿ ಬಿಡಬಹುದು. ಆಗ ಸೊಳ್ಳೆಗಳ ಮರಿಗಳನ್ನೆಲ್ಲ ತಿನ್ನುತ್ತೆ ಅದು. ನಾವು tuberನ್ನು ನೆಟ್ಟು ಒಂದು ತಿಂಗಳ ನಂತರ ಮತ್ತೆ ಅದಕ್ಕೆ ಏನಾದರೂ ಫರ್ಟಿಲೈಸರ್ ಕೊಡ್ತಾನೆ ಇರಬೇಕು. ಒಂದು ತಿಂಗಳ ನಂತರ DAPಯನ್ನು ನಾನು ಒಂದು ಸ್ಪೂನಷ್ಟು, ಅಂದರೆ ನಾನು ಪೇಪರ್ಲೆಲ್ಲ ಹಾಕಿಲ್ಲ, ಅಂದರೆ ಏಕೆಂದರೆ ಆ ಪೇಪರ್ಲೆಲ್ಲ ಹಾಕೋದು ನನಗೆ ಕಿರಿಕಿರಿ ಅನ್ನಿಸ್ತು. ಅದಕ್ಕೆ ನಾನು ಒಂದು ಸ್ಪೂನು ನೀರಲ್ಲಿ ಹೀಗೆ ಡೈಲ್ಯೂಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ NPKನೂ ಸಹ ಮತ್ತೆ 15 ದಿನ ನಂತರ ನಾನು ಅದೇ ಥರ ಒಂದು ಟಬ್ಬಿಗೆ ಒಂದು ಸ್ಪೂನಂತೆ ನೀರು ಹಾಕಿ ಡೈಲ್ಯೂಟ್ ಮಾಡಿ ಹಾಕಿದ್ದೀನಿ. ನಮ್ಮಲ್ಲಿ ಗಿಡನೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ದಿನ ದಿನ ನಮ್ಮಲ್ಲಿ ಬೇರೆ ಬೇರೆ ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಹೂವು ಆಗ್ತಾ ಇದೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ. ನೀವು ಬೇಕಾದರೆ ನನ್ನ ಹಿಂದಿನ ವಿಡಿಯೋದಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೀನಿ, ಯಾರಾದರೂ ಬೇಕಾದ್ರೆ ತರಿಸ್ಕೊಳ್ಳಿ. ಇಲ್ಲಿ ನಾನು ಮತ್ತೊಂದು ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ಅದೇನಂತ ಆ ವಿಡಿಯೋದ ಎಂಡಲ್ಲಿ ಹೇಳ್ತೀನಿ. ಇದು ಒಂದು ಅರ್ಧ kg ಹಾಕಿ ಫುಲ್ ನೀರು ಹಾಕಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ನೀವು ಹೆಚ್ಚು ಕಡಿಮೆ ಎಷ್ಟಾದ್ರೂ ನೀರು ಹಾಕ್ಬೋದು, ಡಬಲ್ ನೀರು ಹಾಕಿ ಒಂದು 3 ಡೇಸ್ ಅಷ್ಟು ಹೀಗೆ ಇಡಬೇಕು, ಹಾಗೆ ಮುಚ್ಚಿಡಬೇಕು. 3 ಡೇಸ್ ಆದ ನಂತರ ಈ ರೀತಿಯಾಗಿದೆ. ಅದನ್ನು ನಾನು ಹೇಗೆ ಹಾಕ್ತೀನಿ ಅಂತ ಹೇಳ್ತೀನಿ. ಒಂದು ಬಕೆಟಲ್ಲಿ ಫುಲ್ಲು, ಅಂದರೆ ಇದಿಷ್ಟು ಅಷ್ಟನ್ನು ನಾನು ಹಾಕಿದ್ದೀನಿ, ಒಂದು ಅರ್ಧ kg ಅಷ್ಟಿದೆ ಇದು. ಇದನ್ನು ಹಾಕಿ ಫುಲ್ ಒಂದು 20 ಲೀಟ್ರ್ ಬಕೆಟಿಗೆ ಫುಲ್ ನೀರು ಹಾಕ್ತೀನಿ.
ಅದು ಸರಿಯಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹೀಗೆ ಸರಿಯಾಗಿ ಮಿಕ್ಸ್ ಮಾಡಿ, ಪೂರ್ತಿ ಮಿಕ್ಸ್ ಮಾಡಿ ಆಮೇಲೆ ಫುಲ್ ಬಕೆಟ್ ಮಾಡ್ತೀನಿ. ಇದರಲ್ಲಿ ಒಂದು ಬಕೆಟ್ ಅಷ್ಟು, ಒಂದು ಅರ್ಧ ಕೆ ಜಿಗೆ ಒಂದು ಬಕೆಟು. ಅದನ್ನು ನಾನು ಒಂದೊಂದು ಲೀಟ್ರಷ್ಟು ಒಂದೊಂದು ಟಬ್ಬಿಗೆ ಹಾಕ್ತೀನಿ. ಇದೇನು ಆರ್ಗ್ಯಾನಿಕ್ ಆಗಿದ್ರಿಂದ ಏನೂ ಆಗಲ್ಲ, ಇದು ಎಲೆ ಮೇಲೆ ಬಿದ್ದರೂ ಏನೂ ಆಗಲ್ಲ. ಪ್ರತಿ ಸಲ ನಾವು ಹಾಕಬೇಕಾದ್ರೂ ಪೂರ್ತಿಯಾಗಿ ಅದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಹಾಕಬೇಕಾಗತ್ತೆ, ಇಲ್ಲ ಅಂದರೆ ತಳದಲ್ಲಿ ಅದು ಗೊಬ್ಬರ ಹಾಗೆ ಉಳಿಯುತ್ತೆ. ಲಾಸ್ಟಲ್ಲಿ ಅದನ್ನು ನಾವೇನಾದರೂ ಯಾವುದೇ ಒಂದು ಗಿಡಕ್ಕೆ ಹಾಕ್ಬೋದು, ಏನಾಗಲ್ಲ. ಮತ್ತೆ ಅದಕ್ಕೆ ನೀರನ್ನು ಹಾಕಿ ಹಾಕ್ಬೋದು. ಟ್ಯೂಬರ್ ಹಾಕಿ 2 ತಿಂಗಳ ನಂತರ ನಾನು ಈ ಫರ್ಟಿಲೈಸರನ್ನು ಹಾಕಿದ್ದೆ. ಅದಕ್ಕೆ ಇರಬೇಕು, ತುಂಬ ಚೆನ್ನಾಗಿ ಹೂ ಬಂತು. ಆನ್ಲೈನಲ್ಲಿ ಬೀಜನೂ ಸಿಗತ್ತೆ, ಆದರೆ ಆ ಬೀಜದಿಂದ ಅಷ್ಟೊಂದು ಚೆನ್ನಾಗಿ ಗ್ರೋನೂ ಆಗಲ್ಲ. ಮತ್ತು ಅದು ತುಂಬ ನಿಧಾನ. ನಮಗೆ ಅದನ್ನು ಹೂ ಕಾಣಬೇಕು ಅಂದರೆ 2-3 ವರ್ಷನೇ ಬೇಕಾಗತ್ತೆ ಅಂತ ಎಲ್ಲ ಹೇಳ್ತಾರೆ. ಅದಕ್ಕಿಂತ ನಮಗೆ ಇಷ್ಟ ಇದೆ, ಬೇಕೇ ಬೇಕು ಅನ್ಸೋರು ಈ ರೀತಿ ಟ್ಯೂಬರ್ ಅಂತ ಅಂದ್ಕೊಂಡು ಹಾಕ್ಕೊಂಡ್ರೆ ಬೇಗ ಹೂವನ್ನು ಕಾಣ್ಬೋದು. ಹಾಗೇನೆ ವಿಡಿಯೋದ ಎಂಡಲ್ಲಿ ನಾನು ಯಾವ ಗೊಬ್ಬರ ಅದು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಇದು ಶೇಂಗಾ ಹಿಂಡಿ, ಅಂದರೆ ಶೇಂಗಾ ಕಡಲೆಕಾಳು ಅಂತ ಹೇಳ್ತಾರಲ್ಲ, ಅದರ ಎಣ್ಣೆ ಮಾಡಿದ ನಂತರ ಉಳಿಯುವಂಥ ವೇಸ್ಟು, ಅದೇ ಶೇಂಗಾ ಹಿಂಡಿ. ಇದು ಅತ್ಯುತ್ತಮ ಒಂದು ಗೊಬ್ಬರವಾಗಿ ಕೆಲಸ ಮಾಡುತ್ತೆ. ಇದು ಆನ್ಲೈನಲ್ಲೂ ಸಿಗತ್ತೆ, ಯಾರಿಗಾದರೂ ಬೇಕಾದರೆ ಲಿಂಕ್ ಹಾಕಿರ್ತೀನಿ, ತಗೊಳ್ಳಿ. ಪಿಂಕ್ ಹೂವು ತುಂಬ ದೊಡ್ಡ ಇದೆ, ಇವತ್ತು ಹೂವಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.